ಸ್ನೇಹಿತರೆ ಇಲ್ಲಿ ಕಾಣ್ತಿರುವಂಥದ್ದು ಎಲ್ಲ ರಾಜಸ್ಥಾನದಿಂದ ತರಿಸಲಾಗಿರೋ ನಾಯಿ ಮಾಂಸ ಈ ನಾಯಿ ಮಾಂಸನ ಮಟನ್ ಅಂತ ಹೇಳ್ಬಿಟ್ಟು ಪ್ರತಿ ಹೋಟೆಲ್ಗೂ ಸಪ್ಲೈ ಮಾಡ್ತಾ ಇದ್ದಾರೆ ರೈಲ್ವೆ ಸ್ಟೇಷನ್ ಹತ್ರ ಇದೆ ಇಲ್ಲಿಗಲ್ ಆಗಿ ತರಿಸ್ತಿರುವಂತದ್ದು ಕಾಣ್ತಿರ್ಬೋದು ನಿಮ್ಗೆ ಸ್ನೇಹಿತರೆ ನಮಸ್ತೆ ಇಲ್ಲಿ ಇಲ್ಲಿಗಲ್ ಅಬ್ದುಲ್ ರಜಾ ಇಲ್ಲಿದ್ದಾರೆ ನೋಡಿ ಅಬ್ದುಲ್ ರಜಾ ಅಬ್ದುಲ್ ರಜಾದ್ರು ಕಾಂಗ್ರೆಸ್ ಸರ್ಕಾರವನ್ನು ಸಂಪೂರ್ಣವಾಗಿ ದುರ್ಬಳಕೆ ಮಾಡಿಕೊಂಡು ರಾಜಸ್ಥಾನದಿಂದ ಕರ್ನಾಟಕಕ್ಕೆ ರಾಜಸ್ಥಾನದಿಂದ ಕರ್ನಾಟಕಕ್ಕೆ ಇಲ್ಲಿಗಲ್ ಮಾಂಸವನ್ನ ಮಾಂಸವನ್ನು ಕರ್ನಾಟಕದಲ್ಲಿ ಮಾಂಸ ಇಲ್ವಾ ಇಷ್ಟು ಮಾಂಸ ನೋಡ್ಬೋದು ನಿಮಗೆ ಅಲ್ಲೊಂದು ಒಂದು ಮಾಂಸ ಇದೆ ನಿಮಗೆ ತೋರಿಸ್ತೀನಿ ಅದ ಎಷ್ಟು ಗಲೀಜು ಇಲ್ಲ ಎಲ್ಲರೂ ನೋಡಿದ್ರೆ ಎಲ್ಲರೂ ನೋಡಿದಿರಲ್ವಾ ಅದು ಎಷ್ಟು ಗಲೀಜಾಗಿದೆ ಆಗಿದೆ ಅಂದ್ರೆ ನಾ ಮಾಂಸ ತಿನ್ಲಿಕ್ಕೆ ಸಾಧ್ಯನೇ ಇಲ್ಲ ಸ್ಲಾಬ್ ಹದಿನಾರು ಗಂಟೆ ಒಳಗಡೆ ಕಟ್ ಮಾಡಿದ ಹದಿನಾರು ಗಂಟೆ ಒಳಗೆ ಅದನ್ನ ಕನ್ಸ್ಯೂಮ್ ಮಾಡ್ಬೇಕು ಆದ್ರೆ ಇದು ರಾಜಸ್ಥಾನದಿಂದ ಬರ್ತಾ ಇದೆ ರಾಜಸ್ಥಾನದಲ್ಲಿ ಯಾವ್ದು ಎಲ್ಲಿ ಸ್ಲಾಟರ್ ಆಯ್ತು ಅಂತ ಗೊತ್ತಿಲ್ಲ ಅಲ್ಲಿಂದ ಇಲ್ಲಿಗೆ ಬರ್ತಾ ಇದೆ ಇವತ್ತು ಎಲ್ರು ಕೂಡ ಪಬ್ಲಿಕ್ ಎಲ್ಲರೂ ಸೇರಿದೀವಿ ನಾವು ಕೇಳ್ತಾ ಇರೋದು ಫುಡ್ ಅಂಡ್ ಕ್ವಾಲಿಟಿ ಚೆಕ್ ಆಗ್ಲಿ ಮಾಂಸ ಯಾವ್ದು ಯಾಕೆ ಓಪನ್ ಮಾಡಬೇಡಿ ಅಂದ್ರೆ ಬಂದು ಹೇಳ್ತಾನೆ ಬಂದು ಓಪನ್ ಆಗಿ ಹೇಳ್ತಾನೆ ಅಬ್ದುಲ್ ರಜಾಕು ಓಪನ್ ಆಗಿ ಹೇಳ್ತಾನೆ ನೀವ್ ಯಾರು ಕೇಳೋದಕ್ಕೆ ಪಬ್ಲಿಕ್ ರೀ ಅಂದ್ರೆ ಪಬ್ಲಿಕ್ ನನ್ ಶಾಟ ಅಂತ ಹೇಳ್ತಾರೆ ಇದು ಈ ವ್ಯಕ್ತಿ ಮಾತಾಡೋದಾ ಕೇಳಿ ಏನನ್ರು ಇಲ್ಲಿ ಕೇಳಿ ಕೇಳಿ ಇಲ್ಲಿ ಏನಂದ್ರು ಸರ್ ನೋಡ್ಕೊಂಡು ನಿನ್ ನಾನ್ ಏನ್ ಮಾಡ್ಬೇಕು ನಾನ್ ಮಾಡ್ತೀನಿ ಅಂತ ಹೇಳ್ತಾರೆ ಪಬ್ಲಿಕ್ ನೀನ್ ಏನ್ ಪಬ್ಲಿಕ್ಸ್ ಈಗ ವ್ಯವಸ್ಥೆ ಈ ವ್ಯವಸ್ಥೆ ಒಳಗಡೆ ಅಂತ ನಮಗೆ ಅನುಮಾನ ಅಲ್ಲಿ ಯಾವ ಮಟನ್ ಕೊಡ್ತಾರೆ ಗೊತ್ತು ಈಗ ನೀವು ಮಟನ್ ನೋಡಿದ್ರಲ್ವಾ ಹೇಗಿತ್ತು ಅದ ಕುರಿದು ಕುರಿ ಆಡೋದಂತ ಪ್ರೂವ್ ಮಾಡ್ಬಿಡ್ಲಿ ನಾನ್ ಇಲ್ಲ ಬಿಡ್ತೀವಿ ಬನ್ರಿ ಹೇಳಿ ಕೇಳಿ ಅವ್ರ ಮಟನ್ ಆಡೋದು ಕುರಿದು ಅಂತ ಹೇಳ್ಬಿಡ್ಲಿ ಇಲ್ಲ ಕತ್ಕೊಳ್ಕೊಂಡು ಪ್ರಾಣ ಕೊಡ್ತಾರೆ ಏನ್ ಮಟ್ಟನ್ ಇಲ್ಲಿ ಗೊತ್ತಾರದು ನೋಡಿ ಈ ಮಾಂಸ ಇದೆಯಲ್ಲ ಯಾವ್ದಾದ್ರು ಈಗ ಈಗ ಇದನ್ನ ನಾನು ಹೇಳ್ತಿರೋದು ಏನಂತಂದ್ರೆ ಈ ಇಲಿಗಲ್ ಸ್ಮಗ್ಲಿಂಗ್ ಟ್ರೈನ್ ನಲ್ಲಿ ಬರ್ತಾ ಇದೆ ಇಲ್ಲಿ ಬಿಬಿಎಂಪಿ ಕಮಿಷನರ್ ಇದು ನೋಡೋದಿಲ್ವಾ ಇಲ್ಲಿ ರೋಡಲ್ಲಿ ಹಾಕೊಂಡಿದ್ದಾರೆ ಎಲ್ಲ ಇದ್ ಮಾಡ್ತಿದ್ದಾರೆ ಯಾರು ನೋಡೋರಿಲ್ವಾ ಎರಡು ಒಂದ ಯಾವ ತರ ತರಬೇಕು ಎಷ್ಟು ಅವರ್ ಇರಬೇಕು ಒಂದು ಮರಿ ಕುಯ್ದಾಗ ಫ್ರೆಶ್ ಅಂತ ಕೊಡ್ತಾರೆ ಬೆಳಿಜಿಂದಾವನ ಮಾರ್ಕೆಟ್ ಕೋರೆ ಎಲ್ಲ ಫ್ರೆಶ್ ಹೊಡೆದು ವಿನಿಗೆ ಹೊರದ್ಬಿಟ್ಟು ನೇತ ಹಾಕಿರತಾರೆ ಈ ಕೂತಿದೆ ಅನ್ನಂಗೇ ಈಗ ನಮಗ್ ಬೇಕಾಗಿರೋದು ಏನಂದ್ರೆ ಇದು ಫುಡ್ ಅಂಡ್ ಸೇಫ್ಟಿ ನಾನು ಬಿಬಿಎಂಪಿ ಕಮಿಷನರ್ ಅಲ್ಲಿ ವಿನಂತಿ ಮಾಡ್ಕೊಳ್ತಾ ಇರೋದು ಬೆಂಗಳೂರು ಕಮಿಷನರ್ ಅಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇರೋದು ಇಟ್ಸ್ ಎ ಇಲ್ಲಿಗಲ್ ಬಿಸ್ನೆಸ್ ದಯವಿಟ್ಟು ಇದನ್ನ ನೀವು ಕೂಡಲೇ ಅದನ್ನ ಟೇಕ್ ಓವರ್ ಮಾಡಬೇಕು ಮತ್ತೆ ಅದು ಕ್ವಾಲಿಟಿ ತಿನ್ನಲಿಕ್ಕೆ ಯೋಗ್ಯವಾಗಿದೆಯಾ ಅನ್ನೋದನ್ನ ಚೆಕ್ ಮಾಡಿ ದಯವಿಟ್ಟು ತಿಳಿಸ್ಬೇಕು ಅನ್ನೋದು ಈಗ ಇಲ್ಲಿ ಇಲ್ಲಿ ತುಂಬಾ ಜನ ಹೇಳ್ತಾರೆ ನೋಡಿ ಅದು ಏನೇನಾಗಿದೆ ಏನ್ ಪ್ರಾಬ್ಲಮ್ ಆಕ್ಚುಲಿ ಯಾರು ಮಾತಾಡ್ತಾರೆ ಅವ್ರ ಕೈ ಮಾತಾಡ್ಸಮ್ಮ ಮಾತಾಡ್ಲಿ ಹೇಳಿ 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 ನೀವೇನ್ ನೋಡಿದ್ರು ಅದನ್ನ ಹೇಳಿ ಅಣ್ಣ ಒಂದು ಮಟನ್ ಕುಯ್ದ್ರೆ ಎಷ್ಟವರ್ ಇರುತ್ತೆ ಜೈಪುರದಿಂದ ಬರಕ್ಕೆ ಎಷ್ಟು ದಿನ ಬೇಕಾಗಿದೆ ಇವ್ರ ಮಟನ್ ಯಾವ ತರ ಸೇಫ್ಟಿಲ್ ತಂದಿದ್ದಾರೆ ಇದು ಏನ್ ಮಟನ್ ಕ್ವಾಲಿಟಿ ಇದೆಯಾ ಇಲ್ವಾ ಯೋಗ್ಯವ ಅಂತ ಫುಡ್ ಇನ್ಸ್ಪೆಕ್ಟರ್ ಬಂದು ಚೆಕ್ ಮಾಡಿಸಿ ಆಮೇಲೆ ಒಬ್ಬರು ನಾಯಿ ಮಾಂಸನ ಮೇಕೆ ಮಾಂಸನ ಫಸ್ಟ್ ಪ್ರೂಫ್ ಆಗ್ಲಿ ಮಿಕ್ಕಿದ್ ಆಮೇಲೆ ಮಾತಾಡ ಎಲ್ಲ ಏನು ಬೇಡ ಮೀಡಿಯಾ ಇದಾರೆ ಚೆಕ್ ಮಾಡಲಿ ಮೀಡಿಯಾ ಇದಾರೋ ಅದು ಕರಾಟಾಗಿ ಕುರಿ ಮಾಂಸ ಮೇಕೆ ಮಾಂಸ ಆದ್ರೆ ನೆಕ್ಸ್ಟ್ ಪ್ರೊಸೆಸ್

ಮಾತಾಡ ಕೆಳಗಡೆ ಹೇಳಿಪ್ಪ ಸರಿ ಬಂದು ಸರಿ ಬಂದು ಯಾವ ರೂಲ್ಸ್ ಪ್ರಕಾರ ಓಪನ್ ಮಾಡ್ತಾರ ಯಾರು ಮಾಡ್ಬಿಟ್ಟಿದ್ದಾರೆ ನಮ್ಗೆ ಜಾಸ್ತಿ ಮಾಡಿದ್ದಾರೆ ವಿಡಿಯೋ ರೆಕಾರ್ಡ್ ಯಾರು ಓಪನ್ ಮಾಡ್ಬೇಡಿ ಏನಂದ್ರೆ ಇನ್ನು ತಿನ್ನಲ್ಲ ಈ ತರ ತಗೋ ಬಂದು ತಿನ್ನಿಸ್ತಿದ್ರೆ ಜನರುಗಳಿಗೆ ಕೇಳ್ಬಾರ್ದ ಜನಗಳು ಹೇಳ್ತಾನಂತೆ ಅಧಿಕಾರಿ ಬಂದು ಕೇಳಿದ್ರೆ ಹೇಳ್ತಾನಂತೆ ಅಧಿಕಾರಿ ಬಂದ್ರೆ ಕೊಡ್ತಾನಂತೆ ಏನ್ ಅಧಿಕಾರಿಗಳು ಬಂದು ತಿಂತವ್ರ ನಮ್ಮ ನಾವು ನೀವು ನಮ್ಮ ತರ ಹೋಗ್ ತಿನ್ನೋದು ನಮ್ಗೆ ಈ ನನ್ನ ಮಗ ಮೋಸ ಮಾಡ್ಬಿಟ್ಟು ಇಷ್ಟೊಂದು ದುರಾತ್ಕಾರದಿಂದ ಹೇಳ್ತಾವನೆ ನಾನು ನಾನ್ ಕೊಡೋ ಟ್ಯಾಕ್ಸಲ್ಲಿ ನೀವು ಬದುಕ್ಬಡ್ತೀರಾ ಅಂತ ಏನ್ ಅಂಬ ನಿಮ್ಮಮ್ಮಗನ ಇವನು

ಓದಿನ ಅಬ್ದುಲ್ ರಜಾಕ್ ಟ್ಯಾಕ್ಸ್ ಕಟ್ಟೋದೇ ನಾವು ಬಾಳ್ಬಿಡ್ತೀವಂತೆ ನಡೀನಾ ಹಾ ಹೇಳಿ ಮಾತಾಡೋರು ಮಾತಾಡಿ ಮಾತಾಡಿ ಇದ್ರ ಬಗ್ಗೆ ಮಾತಾಡಿ ಏನು ಮಾತಾಡ್ತಿದ್ರಿ ಇವಾಗ ಏನ್ ಗೊತ್ತಾ ಈಗ ಆಲ್ಮೋಸ್ಟ್ ಬೆಂಗಳೂರು ಹೋಗ್ತಾ ಇದ್ದೇವೆ ಆಲ್ಮೋಸ್ಟ್ ಎಲ್ಲ ಹೋಟ್ಲಿ ಹೋಯ್ತಾರೆ ಮಟನ್ ಅಲ್ಲ ಇದೆ ಫೈವ್ ಸ್ಟಾರ್ ಹೋಟ್ಲ್ ಫೈವ್ ಸ್ಟಾರ್ ಹೋಟ್ಲ್ ಏನ್ ಹೋಗ್ತಾ ಇದೆ ಫೈವ್ ಸ್ಟಾರ್ ಹೋಟ್ಲಿ ಇದೆ ಫೈವ್ ಸ್ಟಾರ್ ರೋಟ್ಲಿ ಮಟನ್ ಕೊಡ್ತೀನಿ ಅವ್ರು ಯಾರು ಬರೋ ಮುಂದೆ ನೋಡ್ತೀನಿ ಕನ್ನಡದಲ್ಲಿ ಫೈವ್ ಸ್ಟಾರ್ ಹೋಟ್ಲ್ ತಗೊಳ್ಳಿ ಮಟನ್ ಸಪ್ಲೈ ಮಾಡ್ತಾ ಇದ್ದೀನಿ ನಾನು ಯಾರ ಮುಂದೆ ಬರೋ ಈಗ ಇವ್ರು ಹೇಳಿದ್ರು ಆಲ್ಮೋಸ್ಟ್ ಪಬ್ಲಿಕ್ ಹೇಳಿದ್ರು ಪಬ್ಲಿಕ್ ಇಲ್ಲಿ ಯಾಕಿದ್ದೀರ ಪಬ್ಲಿಕ್ ಹೇಳಿದ್ರೆ ಯಾರು ಕೇಳ್ತಾರೆ ತಡಾ ನಾನ್ ಹೇಳ್ತಾ ಇರೋದೇನು ಆಲ್ಮೋಸ್ಟ್ ವಿಡಿಯೋ ನೋಡೋದ್ರು ಏನ್ ಹೋಟ್ಲಲ್ಲಿ ತಿನ್ನಕ್ ಇಷ್ಟಪಡ್ತಾರೋ ನೋಡ್ ತಿನ್ಬಿಡ್ಲಿ ನೋಡ್ಲಿಕ್ಕೆ ನೋಡಿದಾಗ ತಿನ್ಬಿಡ್ಲಿ ಏನ್